लभते तव सुप्रभातम्। श्रीभूमिनायक दयादि गुणामृता।
ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇದು ಬೆಳೆ ಬೆಳಗ್ಗೆನೇ ಈ ಥರ ಒಂದು ಸುಪ್ರಭಾತ ಕೇಳಿಸ್ತಾ ಇದ್ದಾರೆ ಅಂತ ಅನ್ಕೋತೀರಾ? ಹೌದು ಫ್ರೆಂಡ್ಸ್, ನನಗೆ ಎಫ್ ಎಮ್ಮಲ್ಲಿ ಡೈಲಿ ನಾನು ನಾನು ಎಷ್ಟು ಬೇಗ ಎದ್ದೊಳ್ತೀನೋ ಅಷ್ಟು ಬೇಗ ಹಾಕ್ಬಿಡ್ತೀನಿ ಎಫ್ ಎಮ್ಮು. ನನಗೆ ತುಂಬ ಇಷ್ಟ ಆ ಥರ ಬೆಳಗ್ಗೆ ಟೈಮು ಸುಪ್ರಭಾತ ಕೇಳೋದು, ಮತ್ತು ದೇವ್ರುಗಳ ಹಾಡುಗಳು ಬರುತ್ತೆ, ಮತ್ತು ಅದರಲ್ಲಿ ಕೆಲವೊಂದು ಟಿಪ್ಸು ಸಹ ಇರುತ್ತೆ, ಎಲ್ಲ ಥರ ಟಿಪ್ಸ್ಗಳು ಸಿಗುತ್ತೆ, ಅದು ಸಹ ಕೇಳ್ತೀನಿ. ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ತುಂಬ ಚೆನ್ನಾಗಿ ಹಾಡುಗಳೆಲ್ಲ ಬರುತ್ತೆ ಎಫ್ ಎಮ್ಮಲ್ಲಿ, ಅದು ನನಗೆ ತುಂಬ ಇಷ್ಟ. ಅಲ್ಲಿಂದ ನಾನಿವಾಗ ಮಾಮೂಲಿ ಬೆಳಗ್ಗೆ ಟೈಮು ಯಾವ ರೀತಿ ನಾನು ದಿನಚರಿ ಸ್ಟಾರ್ಟ್ ಮಾಡ್ತೀನೋ ಅದೇ ಥರನೇ ದಿನಚರಿ ಸ್ಟಾರ್ಟ್ ಮಾಡಿದ್ದೆ. ಮತ್ತು ನಿನ್ನೆ ದೋಸೆಗೆಲ್ಲ ಹಾಕಿದ್ನಲ್ಲ, ದೋಸೆ ಎಲ್ಲ ರುಬ್ಬಿಟ್ಟಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಉಬ್ಬಿದೆ ಫ್ರೆಂಡ್ಸ್. ನಾನು ಯಾವುದೇ ರೀತಿ ಅವಲಕ್ಕಿ ಎಲ್ಲ ಏನೂ ಹಾಕಲ್ಲ, ಅನ್ನನೇ ಹಾಕಿ ರುಬ್ಬೋದು, ಅದು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಮತ್ತು ಇವಾಗ ಚಳಿಗಾಲ ಹೋಗಿದೆ, ಬಿಸಿಲುಗಾಲ ಬಂದಿದೆ ಅಲ್ವಾ ಫ್ರೆಂಡ್ಸ್. ಸೆಕೆ ಚಳಿಗಾಲದಲ್ಲಿ ಅಂತಂದರೆ ಸ್ವಲ್ಪ ತಣ್ಣೀರೆಲ್ಲ ಮುಟ್ಟೋಕ್ಕೆ ಭಯ ಆಗ್ತಿತ್ತು. ಮತ್ತು ಬೇಗ ಎದ್ದೊಳೋದು ಅಂತಂದರೆ ಯಾರಪ್ಪ ಬೇಗ ಎದ್ದೊಳೋದು ಅಂತ ಅನಿಸ್ತಾ ಇತ್ತಲ್ವ. ಇವಾಗ ಸ್ವಲ್ಪ ಆರಾಮಾಗಿ ಎದ್ದು ಧೈರ್ಯವಾಗಿ ನೀರನ್ನ ಮುಟ್ಬೋದು. ಈಗ ನೋಡಿ, ನಾನು ದೋಸೆ ಹಿಟ್ಟಿಗೆ ಒಂದು ಕಪ್ಪು ರವೆ ಮತ್ತು ಒಂದು ಅರ್ಧ ಕಪ್ಪಷ್ಟು ಮೈದಾ ಹಸಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕಿದರೂ ಚೆನ್ನಾಗಿರ್ತಾಯಿತ್ತು, ಆದರೆ ನಾನು ಅಕ್ಕಿ ಹಸಿಟ್ಟು ಹಾಕಿಲ್ಲ. ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಮಸಾಲೆ ದೋಸೆಗೆ ಯಾವ ಥರ ಬೇಕೋ ಆ ಥರ ಬರುತ್ತೆ. ಸೇಮ್ ಮಸಾಲೆ ದೋಸೆ ಥರನೇ ಬರುತ್ತೆ. ಹೋಟ್ಲುಗಳೆಲ್ಲ ಇದೇ ಥರನೇ ಫ್ರೆಂಡ್ಸ್ ಮಾಡೋದು ಮಸಾಲೆ ದೋಸೆಗೆ. ಇದೇ ಸೇಮು ಐಟಮೇ ಹಾಕ್ತಾರೆ. ಅನ್ನ ಜಾಸ್ತಿ ಹಾಕ್ತಾರೆ, ಯಾಕಂದರೆ ಹೋಟ್ಲಲ್ಲಿ ಅನ್ನ ಇರುತ್ತಲ್ವ, ಎಕ್ಸ್ಟ್ರಾ ಅನ್ನ ಹಾಕಿ ರುಬ್ತಾರೆ ಅವರು, ಹಂಗಾಗಿ ಚೆನ್ನಾಗಿ ಬರುತ್ತೆ. ನಾನು ಸಹ ಅನ್ನ ಹಾಕಿದ್ದೀನಿ. ಇವಾಗ ಅದನ್ನೆಲ್ಲ ಕಲಸಿಟ್ಬಿಟ್ಟು ಆಲೂಗೆಡ್ಡೆ ಪಲ್ಯಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡೋಣ ಅಂತ. ನನಗೆ ಮಸಾಲ ದೋಸೆ ತಿನ್ನಬೇಕು ಅನಿಸಿದ್ರೆ ನಾನು ಹೋಟ್ಲಲ್ಲಿ ಹೋಗಿ ತಿನ್ನಬೇಕು ಅಂತ ಅನಿಸಲ್ಲ, ನನಗಿಷ್ಟ ಆಗಲ್ಲ. ಅದಕ್ಕೆ ನಾನು ಮನೆಯಲ್ಲೇ ಮಾಡ್ಕೊತೀನಿ. ನನಗೇನಾದರೂ ತಿನ್ನಬೇಕು ಅಂತ ಅನ್ನಿಸಿದ್ರೆ ಮನೆಯಲ್ಲೇ ಮಾಡ್ಕೊತೀನಿ. ಪಾನಿಪುರಿ ಆಗಿರ್ಬೋದು, ಗೋಲ್ಗೊಪ್ಪ ಮತ್ತು ಮಸಾಲೆ ಪುರಿ, ಇದೆಲ್ಲ ನಾನು ಮನೆಯಲ್ಲೇ ಮಾಡ್ಕೊತೀನಿ ಫ್ರೆಂಡ್ಸ್. ಹಂಗಾಗಿ ನನಗೆ ಹೊರಗಡೆ ಅಷ್ಟೊಂದು ಇಷ್ಟ ಆಗಲ್ಲ. ಇವಾಗೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಆಲೂಗೆಡ್ಡೆನ. ಅದನ್ನ ಫಸ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೊತೀನಿ.
ಮತ್ತು ಫ್ರೆಂಡ್ಸ್, ಒಬ್ಬರು ದಿವ್ಯಾ ಅಂತ ಚಿಕ್ಕಮಂಗ್ಳೂರವರು ಕಮೆಂಟ್ ಮಾಡಿದರು. ಅವ್ರ ಕಮೆಂಟು ನೋಡಿ ನನಗೆ ತುಂಬ ಖುಷಿಯಾಯಿತು. ಅವರು ತುಂಬ ದಿವಸದಿಂದ ನೋಡ್ತಿದ್ದಾರಂತೆ ನನ್ನ ವಿಡಿಯೋಸು. ಅದಕ್ಕೆ ಅವರು ನಿಜವಾಗ್ಲೂ ಅವ್ರ ಕಮೆಂಟು ಮತ್ತು ಅವರು ಹೇಳಿರೋದು ನೋಡಿ ನಂಗೆ ತುಂಬಾ ಖುಷಿಯಾಯಿತು. Thank you so much Divya madam, ನಿಮ್ಮ ಕಮೆಂಟ್ ನೋಡಿ ನನಗೆ ತುಂಬಾ ಖುಷಿ ಆಯಿತು. ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ಥರ ಒಂದು ಕಮೆಂಟ್ ಮಾಡಿ ನನಗೆ ತುಂಬ ಖುಷಿ ಕೊಟ್ಟಿದ್ದೀರಲ್ಲ, ಅದಕ್ಕೆ ತುಂಬ ತುಂಬ ಧನ್ಯವಾದ. ಅವರು ಒಂದು ಆ್ಯಪ್ ಹೇಳಿದ್ದಾರೆ. ಆ ಆ್ಯಪು ಏನು ಗೊತ್ತಾ, ನನಗೆ ಆ್ಯಪ್ನ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆ ಆ್ಯಪಲ್ಲಿ ನನಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಆದರೂ ನಿಧಾನವಾಗಿ ಅದು ನೀವು ಹೇಳಿದ್ದೀರಲ್ವ, ಅದಕ್ಕೋಸ್ಕರ ಆದರೂ ನಾನು ನಿಧಾನವಾಗಿ ಆ ಆ್ಯಪಲ್ಲಿ ಟ್ರೈ ಮಾಡ್ತೀನಿ. ಅಲ್ಲ ಅಷ್ಟೇ, ಸ್ವಲ್ಪ ಟ್ರೈ ಮಾಡ್ತೀನಿ ಫ್ರೆಂಡ್ ಸಿಸ್ಟರ್ ನನಗೆ. ಆದರೆ ನೀವು ಕಮೆಂಟ್ ಮಾಡಿದ್ರೆ ತುಂಬ ಖುಷಿ ಆಯಿತು. ಇವಾಗ ಆಲೂಗೆಡ್ಡೆ ಎಲ್ಲ ಬೆಂದಿದೆ. ಬೆಂದಿದ್ದ ಆದಮೇಲೆ ಇವಾಗ ನಾನು ಹಾಗೆ ಇವಾಗ ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಮುಂದೆ ಕಾಫಿ ಟೀ ಎಲ್ಲ ಬೇಡ ಅನಿಸುತ್ತೆ ಫ್ರೆಂಡ್ಸ್, ಬೇಡ ಬಿಟ್ಬಿಡ್ತೀನಿ. ಈಗ ಹಾಗೆ ಸ್ವಲ್ಪ ಸ್ವಲ್ಪ ಅಭ್ಯಾಸ ಎಲ್ಲ ಬಿಟ್ಬಿಡ್ತೀನಿ. ಇವಾಗ ನೋಡಿ ಏನಿಲ್ಲ, ಜ್ಯೂಸು ಕ್ಯಾರೆಟು ಬೀಟ್ರೂಟು ಒಂದು ಸೌತೆಕಾಯಿ ಹಾಕಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸಕ್ಕರೆ ಹಾಕಿಲ್ಲ. ಮತ್ತು ನಿಂಬೆಹಣ್ಣು ತುಂಬ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಸೌತೆಕಾಯಿ ಹಾಕಿರ್ತೀರಲ್ವ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ತಂಪು ಕೊಡುತ್ತೆ. ಇನ್ನು ಕ್ಯಾರೆಟು ಬೀಟ್ರೂಟ್ ಬಗ್ಗೆ ಹೇಳೋಷ್ಟೇ ಇಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಜ್ಯೂಸು ರೆಡಿ ಆಗಿದೆ ನೋಡ್ಬೋದು. ನಾ ನಮ್ಮ ಯಜಮಾನ್ರಿಗೊಂದು ಗ್ಲಾಸು, ನನಗೊಂದು ಗ್ಲಾಸು. ಈ ಎರಡು ದಿವಸದಿಂದ ಕುಡಿತಾ ಇದ್ದೀರಿ ಜ್ಯೂಸು. ಈಗ ಜ್ಯೂಸ್ ಕುಡ್ದಾದ್ಮೇಲೆ ಆಮೇಲೆ ಬಂದು ಎಲ್ಲ ರೆಡಿ ಮಾಡ್ಕೊಬೇಕು. ಬೆಳಗ್ಗೆ ಟೈಮ್ ಸ್ವಲ್ಪ ಬೇಗ ಇದ್ದರೆ ಸ್ವಲ್ಪ ಕೆಲಸ ಬೇಗನೂ ಆಗುತ್ತೆ. ಚಳಿ ಇಲ್ವಲ್ಲ ಫ್ರೆಂಡ್ಸ್, ಆರಾಮಾಗಿರ್ಬೋದು. ನನಗೆ ಚಳಿಗಾಲ ಅಂದ್ರೇ ಇಷ್ಟ ಆಗಲ್ಲ. ಏನು ಅದು ಬೇಗ ಎದ್ದೇಳೋದಕ್ಕಾಗಲ್ಲ, ಒಂದು ತಣ್ಣೀರು ಮುಟ್ಟೋದಕ್ಕಾಗಲ್ಲ. ಎನಿ ಟೈಮು ಚಳಿ ಚಳಿ ಅಂತ ಒಳಗಡೆನೇ ಇರಬೇಕು, ಹೊರಗಡೆ ಹೋಗೋದಕ್ಕೆ ಆಗಲ್ಲ. ಇವಾಗ ಆರಾಮಾಗಿದ್ದೀನಿ ಬೇಸಿಗೆ ಕಾಲದಲ್ಲಿ. ನನಗೆ ಬೇಸಿಗೆ ಕಾಲನೇ ಇಷ್ಟ ಫ್ರೆಂಡ್ಸ್. ಈಗ ನೋಡಿ ಆಲೂಗೆಡ್ಡೆ ಎಲ್ಲ ಬೆಂದಿದೆ. ಇವಾಗ ಅದನ್ನ ಒಂದು ಪಾತ್ರೆಗೆ ಬಗ್ಸಿ ಅದನ್ನ ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗೆದು ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕಿ, ಕಡಲೆಬೇಳೆ ಹಾಕಿ, ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕಿ ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ.
ಇವಾಗ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ಟೊಮೊಟೊನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹುಳ್ಳಿ ಹೂವು ಬರುತ್ತಲ್ಲ ಫ್ರೆಂಡ್ಸ್, ಇದು ಏನು ಈರುಳ್ಳಿ ಹೂವು, ಅದು ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಕಡೆ ಹುಳ್ಳಿ ಹೂವು ಅಂತಲೇ ಕರೀತಾರೆ, ಅದು ಈರುಳ್ಳಿ ಹೂವು ಅಂತ ಕರೀತಾರೆ. ಆಲೂಗೆಡ್ಡೆ ಪಲ್ಯಕ್ಕೆ ಅದು ಹಾಕಿದ್ರೆ ಈರುಳ್ಳಿ ಹೂವು ಚೆನ್ನಾಗಿರುತ್ತೆ. ಈಗ ಟೊಮೊಟೊನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಅರಿಶಿನ ಕಮ್ಮಿನೇ ಹಾಕಬೇಕು. ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಜಾಸ್ತಿ ಅರಿಶಿನ ಹಾಕಿದ್ರೆ ಚೆನ್ನಾಗಿರಲ್ಲ, ಕಲ್ಲರ್ ಓವರ್ ಅಂತ ಅನಿಸ್ಬಿಡುತ್ತೆ. ನಾನು ಯಾವಾಗಲೂ ಲೈಟಾಗಿ ಹಾಕ್ಕೊತೀನಿ. ನೋಡಿ, ನನ್ನ ಆಲೂಗೆಡ್ಡೆ ಪಲ್ಯಗೆ ಇಷ್ಟೇ ನಾನು ಹಾಕೋದು, ಬೇರೆ ಏನೂ ಹಾಕೋದಿಲ್ಲ. ಬಟಾಣಿ, ಹಸಿ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಹಸಿ ಬಟಾಣಿ ಏನೋ ಇತ್ತು ಫ್ರೆಂಡ್ಸ್, ಆದರೆ ನಾನು ಹಾಕಿಲ್ಲ. ಅದು ಸುಲಿಬೇಕಾಗಿತ್ತು, ಸುಲ್ ಸುಲಿದಿಟ್ಕೊಂಡಿದ್ರೆ ಹಾಕ್ಬೋದಾಗಿತ್ತು. ಇವಾಗ ನೋಡಿ, ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀರಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನಾವು ಕಲರ್ ಕಮ್ಮಿಯಾಗಿ ಇರಬೇಕು, ಪಲ್ಯ ಆಗಲಿ ಚಿತ್ರಾನ್ನ ಆಗಲಿ, ಯಾವಾಗಲೇ ಅದು ಚೆನ್ನಾಗಿರೋದು ನೋಡೋದಕ್ಕೆ. ನನಗೆ ಓವರ್ ಕಲರ್ ಅಷ್ಟೊಂದು ಇಷ್ಟ ಆಗೋಲ್ಲ. ಇವಾಗ ಆಲೂಗೆಡ್ಡೆ ಪಲ್ಯ ಆಯಿತು. ಸೇಮ್ ಹೋಟ್ಲಲ್ಲೇ ಇರುತ್ತಲ್ಲ ಅದೇ ಥರನೇ ಬಂದಿತ್ತು ಫ್ರೆಂಡ್ಸ್ ಆಲೂಗೆಡ್ಡೆಯನ್ನು, ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿನೂ ದೋಸೆ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಆಗಿದೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಮ್ಮ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಈಗ ದೋಸೆ ಮಾಡ್ಕೊಳ್ಳೋಣ ಅಂತ. ನಮಗೆ ಮಸಾಲ ದೋಸೆ ಯಾವ ಥರ ಬರಬೇಕು ಅಂತಂದರೆ ಕ್ರಿಸ್ಪಿಯಾಗಿರಬೇಕು, ಆವಾಗಲೇ ಅದು ಚೆನ್ನಾಗಿರೋದು. ಅದಕ್ಕೂ ಮುಂಚೆ ತವ ಚೆನ್ನಾಗಿರಬೇಕು ಫ್ರೆಂಡ್ಸ್. ನಾವು ಮಾಡ್ತಿರಲ್ವ ತವ, ಆ ತವ ಮೇಲೆ ಹಾಕ್ಕೊಂಡ್ರೆ ಒಂದು ಕ್ರಿಸ್ಪಿಯಾಗಿ ಬರುತ್ತೆ, ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ಇದು ಹಾಕೋದು ಯಾವ ಥರ ಏನೇನು ಹಾಕೋದು ಅಂತ ಅದರಲ್ಲಿ ನಾನು ಶೇರ್ ಮಾಡಿಲ್ಲ. ನಿಮಗೆ ಇಷ್ಟ ಆದರೆ, ಅಂದರೆ ಏನಾದರೂ ನಿಮಗೆ ಇದ್ರ ಬಗ್ಗೆ ರೆಸಿಪಿ ಬೇಕು ಹಾಕಿ ಅಂತಂದರೆ ಖಂಡಿತ ನಾನು ಏನೆಲ್ಲ ಹಾಕಿದ್ದೀನಿ ಅಂತ ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇವಾಗ ದೋಸೆ ಕಲರೆಲ್ಲ ಚೆನ್ನಾಗಿ ಬಂದಿತ್ತು, ನೋಡಿದ್ರಲ್ಲ. ಚಟ್ನಿಗೂ ಸಹ ಹಾಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಒಂದು ಎರಡು ದಿವಸ ನಾವು ವಿಡಿಯೋ ಮಾಡೋದು ಬಿಟ್ಬಿಟ್ರಿ ಅಂದರೆ ಮತ್ತೆ ನಮಗೆ ವಿಡಿಯೋ ಮಾಡೋದಕ್ಕೂ ಆಗೋಲ್ಲ, ಮಾತಾಡೋದಕ್ಕೂ ಆಗೋಲ್ಲ, ಅಂದರೆ ವಾಯ್ಸ್ ಓವರ್ ಕೊಡೋದಕ್ಕೂ ಆಗೋಲ್ಲ. ಅಷ್ಟು ಒಂಥರ ಇದ್ರಾಗಿರುತ್ತೆ. ನಾನು ಎಷ್ಟೋ ಸರಿ ಅಂದ್ಕೊತೀನಿ, ಯಾಕೆ ಈ ಈ ಥರ ಆಗುತ್ತೆ ಒಂದೊಂದು ಸರಿ ಅಂತ. ಒಂದೆರಡು ದಿವಸ ಸ್ಟಾಪ್ ಮಾಡಿಬಿಟ್ಟು ಮತ್ತೆ ನಾವು ವಿಡಿಯೋ ಮಾಡಿದ್ರೆ ಅದು ನಮಗೆ ಸೆಟ್ ಆಗೋದೇ ಇಲ್ಲ. ಕಂಟಿನ್ಯೂ ಮಾಡ್ತಾ ಬರ್ತಾ ಇದ್ದರೆ ಏನೂ ಅನಿಸೋದಿಲ್ಲ, ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ಒಂದೆರಡು ದಿವಸ ಸ್ಟಾಪ್ ಮಾಡಿಬಿಟ್ಟು ವಿಡಿಯೋ ಮಾಡಿದ್ರೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದು ಮತ್ತೆ ನಾವು ಸೆಟ್ ಮಾಡ್ಕೊಬೇಕಾಗುತ್ತೆ. ಮಾತಾಡೋದಾಗಿರ್ಬೋದು, ಮತ್ತು ನಾವು ವಿಡಿಯೋ ಮಾಡ್ಕೊಂಡೋಗ ಮಾಡ್ಕೊಳೋದು ಇರ್ಬೋದು, ಅದೆಲ್ಲ ಒಂದು ಸ್ವಲ್ಪ ಸೆಟ್ ಮಾಡ್ಕೊಬೇಕಾಗುತ್ತೆ. ಇನ್ಮೇಲೆ ಸ್ಟಾಪ್ ಮಾಡಲ್ಲ, ಮಾಡ್ತಾರೆ ಮಾಡ್ತಾನೇ ಇರಬೇಕು ಅಂತ ಅನಿಸುತ್ತೆ, ಮಾಡ್ತೀನಿ.
ಇವಾಗ ನೋಡಿ ದೋಸೆ ಎಲ್ಲ ಇಷ್ಟು ಕಲರಾಗಿ ಇಷ್ಟು ಚೆನ್ನಾಗಿ ಬಂದಿತ್ತಲ್ವ. ಫಸ್ಟ್ ದೋಸೆನೇ ಅಷ್ಟು ಅಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಇದು ಎರಡನೇ ದೋಸೆ. ನಮಗೆ ತವ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲನೂ ಹಾಕ್ಕೊಬೋದು. ಅದು ಒಂದು ಸರಿ ತೊಗೊಂಡು ಅದು ದೋಸೆ ಹಾಕ್ತಾಯಿದ್ರೆ ಹಾಗೆ ಹಾಕ್ತಾನೆ ಇರ್ಬೋದು. ಎಷ್ಟು ಅಗಲ ಬರುತ್ತೆ ಗೊತ್ತಾ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಅದೇ ರೀತಿಯೇ ಎಲ್ಲ ದೋಸೆನೂ ಅದೇ ಥರನೇ ಹಾಕ್ಕೊಂಡು ಚಟ್ನಿಗೂ ಸಹ ರೆಡಿ ಮಾಡ್ಕೊತೀನಿ. ನೀರು ಹಾಕ್ತಿದ್ದ ಮುಂಚೆ ನಾವು ಎಣ್ಣೆ ಹಾಕ್ಬಿಟ್ಟು ಏನೋ ದೋಸೆ ಹಾಕಿದ್ರೆ ಚೆನ್ನಾಗಿ ಬರೋದಿಲ್ಲ. ನೀರು ಹಾಕಿ ನೀರು ಹಾಕ್ಬಿಟ್ಟು ಆ ನೀರೆಲ್ಲ ಸ್ವಲ್ಪ ಅದು ಬಿಸಿಯೆಲ್ಲ ಆಗುತ್ತಲ್ಲ, ಆವಾಗ ಹಾಕಿ ಈ ಥರ ದೋಸೆ ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ದೋಸೆ ಅಂತ. ಇದ್ರ ಮೇಲೆ ನಾನು ಕೆಂಪು ಚಟ್ನಿ ಏನು ಮಾಡ್ಕೊಂಡಿಲ್ಲ, ಬೇಡ ಅಂತ ಅನ್ನಿಸ್ತು. ನೀವು ಬೇಕಾದರೆ ಕೆಂಪು ಚಟ್ನಿ ಮಾಡಿಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಮಸಾಲ ದೋಸೆ ಇಷ್ಟನೋ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೂ ತಿಳ್ಕೊತೀನಿ. ಈಗ ನೋಡಿ ಚಟ್ನಿಗೆ ಫಸ್ಟೇ ಕೊಬ್ಬರಿ ಸ್ವಲ್ಪ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ಕಡಲೆಪಪ್ಪು ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಸ್ವಲ್ಪ ಶುಂಠಿ ಇದಿಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತಾಯಿದ್ದೀನಿ. ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಸ್ವಲ್ಪ ಬೆಲ್ಲನೂ ಹಾಕ್ಕೊಬೇಕು, ಆಗ ಟೇಸ್ಟು ಚೆನ್ನಾಗಿರುತ್ತೆ. ಕಡಲೆಪಪ್ಪು ಸ್ವಲ್ಪನೇ ಇತ್ತು, ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ರೆ ಸೇಮ್ ಹೋಟ್ಲ್ ಥರನೇ ಬರ್ತಿತ್ತು ಕಡಲೆಪಪ್ಪು ಚಟ್ನಿ. ಈಗ ದೋಸೆ ಆಲೂಗೆಡ್ಡೆ ಪಲ್ಯ ಎಲ್ಲ ಆಯಿತು. ನಮ್ಮ ಯಜಮಾನ್ರಿಗೂ ಸಹ ಹಾಕ್ಕೊಟ್ಟಿದ್ದೀನಿ, ಅವರು ಸಹ ತಿಂತಾಯಿದ್ದಾರೆ. ಅವ್ರಿಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮತ್ತು ನಾನು ನಾನಿನ್ನೂ ಮತ್ತೆ ಯಾವುದೇ ರೀತಿ ಏನು ವಿಡಿಯೋಸ್ ಮಾಡೋದಕ್ಕಾಗಿಲ್ಲ. ಯಾಕಂತಂದರೆ ನನಗೆ ಸ್ವಲ್ಪ ಕೆಲಸ ಇತ್ತಲ್ಲ, ಅದೆಲ್ಲ ಮಾಡಿಕೊಂಡೆ. ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆಲ್ಲ, ಇವಾಗ ಸ್ವೆಟ್ರ್ಗಳೆಲ್ಲ ಏನೂ ಬೇಕಾಗಿಲ್ಲ. ಇಷ್ಟು ದಿವಸ ನಾವು ಸ್ವೆಟ್ರೆಲ್ಲ ಯೂಸ್ ಮಾಡ್ತಾಯಿದ್ರಲ್ವ, ಆ ಸ್ವೆಟ್ರ್ಗಳೆಲ್ಲ ಒಗ್ದಾಕಿ ಬಟ್ಟೆಗಳೆಲ್ಲ ಇತ್ತು, ಸ್ವಲ್ಪ ಒಗ್ದಾಕ್ಬಿಟ್ಟು ಹಾಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ಟಿಫನ್ ಮಾಡೋದ್ರಿ ನೋಡಿ, ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಅಂತೂ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ ದೋಸೆ ಅಂತ. ನಾನು ನಿಜ ಹೇಳ್ಬೇಕು ಹೇಳಬೇಕು ಅಂದರೆ ಫ್ರೆಂಡ್ಸ್, ಸೇಮ್ ಹೋಟೆಲ್ ಥರನೇ ಇತ್ತು, ಅಷ್ಟು ಚೆನ್ನಾಗಿತ್ತು. ಇನ್ನು ಇಷ್ಟೆಲ್ಲ ಆದಮೇಲೆ ನಾನು ಮತ್ತೆ ಯಾವುದೇ ರೀತಿ ಏನು ವಿಡಿಯೋಸ್ ಮಾಡೋದಕ್ಕೆ ಹೋಗಿಲ್ಲ. ಬಟ್ಟೆ ಎಲ್ಲ ಒಗ್ದಿದ್ನಲ್ಲ ಮತ್ತು ಸ್ವೆಟ್ರೆಲ್ಲ ಒಗ್ದಾಕಿದ್ನಲ್ಲ, ಸ್ವಲ್ಪ ಟಯರ್ಡ್ ಅಂತ ಅನಿಸ್ತು. ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಸಂಜೆ ಮೇಲೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಬೇಡ, ತುಂಬ ಲೆಂತ್ ಆಗುತ್ತೆ. ನಿಜ ಹೇಳ್ಬೇಕಂದ್ರೆ ಬೆಳಗ್ಗೆ ಟೈಮೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಾವು ವಿಡಿಯೋ ಮಾಡೋದಕ್ಕೆ. ಕೆಲಸ ಎಲ್ಲ ಮುಗ್ದಾದ್ಮೇಲೆ ಏನೂ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ನೋಡಿ ಈ ಥರ ಹಂಗೆ ಮಾತಾಡ್ತಾ ಕೂತ್ಕೊಬೇಕಾಗುತ್ತೆ.
ನಮ್ಮ ಗಿಡದಲ್ಲೇ ಸ್ವಲ್ಪ ಕನಕಾಂಬ್ರ ಹೂವು ಸಿಕ್ಕಿತ್ತು, ಮತ್ತು ಸ್ವಲ್ಪ ಮಲ್ಲಿಗೆ ಹೂವನೂ ಸಿಕ್ತು. ಇವಾಗ ಮಲ್ಲಿಗೆ ಹೂವು ಸ್ವಲ್ಪ ಸೀಸನ್ ಬರ್ತಾ ಇದೆಯಲ್ಲ, ಇವಾಗ ಮಲ್ಲಿಗೆ ಹೂವು ಸಿಗುತ್ತೆ ನೋಡಿ. ಇಷ್ಟು ಮಲ್ಲಿಗೆ ಹೂವು ಸಿಕ್ಕಿದೆ, ಕನಕಾಂಬ್ರನೂ ಸ್ವಲ್ಪ ಸಿಕ್ಕಿದೆ. ಅದೆಲ್ಲ ಬಿಡಿಸ್ಬಿಟ್ಟು ಕಟ್ತಾ ಕೂತ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕು, ನಿಮ್ಮ ಸಪೋರ್ಟು, ನಿಮ್ಮ ಸಹಾಯದಿಂದ ನಾನು ಮುಂದೆ ಬರಬೇಕು. ಮಾಡ್ತೀರಾ ಅಂತ ಅಂದ್ಕೊತೀನಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟೇ ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ತುಂಬ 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 ಧನ್ಯವಾದ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye friends.